ನಮಸ್ಕಾರ ಸ್ನೇಹಿತರೆ, Home schooling ಈಗ ಬಹಳಷ್ಟು ಪ್ರಚಲಿತವಾದ ಒಂದು ವಿಷಯ ಅಂತ ಹೇಳಿದ್ರೆ, Home schooling ಅಂತ ಹೇಳಿದ್ರೆ ಮನೆಯ ಪಾಠ. ಇದರ ಬಗ್ಗೆನ ಒಂದಿಷ್ಟು ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಮಕ್ಕಳು ಸುಮಾರು 2 ಅಥವಾ 2.5 ವರ್ಷದಿಂದ baby sitting, LKG, UKG, ಆಮೇಲೆ first standard, second standard, third ಸ್ಟ್ಯಾಂಡರ್ಡಿಗೆ ನಾವು ಸ್ಕೂಲ್ಗಳಿಗೆ ಹಾಕ್ತೀವಿ. ಆದರೆ ಈ ಹೋಮ್ ಸ್ಕೂಲಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ತಂದೆ ಮತ್ತು ತಾಯಿ ಬಹಳಷ್ಟು ಜವಾಬ್ದಾರಿಯಿಂದ ಮಗುವಿನ ಮಾನಸಿಕ ಬೆಳವಣಿಗೆ, ದೈಹಿಕ ಬೆಳವಣಿಗೆ ಮತ್ತು ಸರ್ವಾಂಗೀಣ ಬೆಳವಣಿಗೆ ಮಾಡಲಿಕ್ಕೆ ಹೋಮ್ ಸ್ಕೂಲಿಂಗನ್ನು ಬಹಳಷ್ಟು ಉಪಯೋಗಿಸ್ಕೊಳ್ತಾ ಇದ್ದಾರೆ ಈಗಿನ ಒಂದು ಸಮಯದಲ್ಲಿ ಬಹಳಷ್ಟು ಪರಿವಾರಗಳಲ್ಲಿ. ಆದರೆ ಇದಕ್ಕೆ ಮುಖ್ಯವಾಗಿ ಏನು ನೋಡಬೇಕು ಅಂತ ಹೇಳಿದ್ರೆ, ಮಗು ಹೋಮ್ ಸ್ಕೂಲಿಂಗ್ಗೆ ಒಪ್ತಾ ಇದೆಯಾ ಅನ್ನೋದನ್ನು ಬಹಳಷ್ಟು ಮುಖ್ಯವಾಗಿ ಕನ್ಸಿಡರ್ ಮಾಡಬೇಕು. ಅದರ ಒಂದು ನಿರ್ಧಾರ, ಅದರ ಒಂದು ಅನಿಸಿಕೆ, ಅದರ ಒಂದು ಮಗುವಿನ ಒಪ್ಪಿಗೆ ಈ ಹೋಮ್ ಸ್ಕೂಲಿಂಗಲ್ಲಿ ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಮಗು ಒಪ್ತಾ ಇದೆ ಹೋಮ್ ಸ್ಕೂಲಿಂಗ್ಗೆ ಅಂತ ಹೇಳಿದ್ರೆ ತಂದೆ ತಾಯಿಗಳ ರೆಸ್ಪಾನ್ಸಿಬಿಲಿಟಿ ನೆಕ್ಸ್ಟ್ ಆಗುತ್ತೆ. ತಂದೆ ತಾಯಿಗಳು ಈ ಹೋಮ್ ಸ್ಕೂಲಿಂಗನ್ನು ಮಾಡುವಂತಹ ಒಂದು ಗುಂಪುಗಳಿದೆ. ಈಗ ಬಹಳಷ್ಟು ಜನರು ನಮ್ಮ ಒಂದು ಅಕ್ಕಪಕ್ಕನೇ ಹೋಮ್ ಸ್ಕೂಲಿಂಗನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸ್ಕೂಲ್ ಕಾಸ್ಟು ಬಹಳಷ್ಟು ಏರ್ತಾ ಇದೆ. ಇನ್ನೂ ಒಂದು ಅಂತ ಹೇಳಿದ್ರೆ, ಸ್ಕೂಲಲ್ಲಿ ಮಕ್ಕಳನ್ನು ಕಳಿಸಿದ್ರೆ ಅಲ್ಲಿ ಕಲಿಯುವಂತಹ ಒಂದು ವಾತಾವರಣದ ಕೊರತೆ ಇದೆ. ಸೊ ಹೀಗಾಗಿ ಕಲಿಯುವಂತಹ ವಾತಾವರಣದ ಕೊರತೆ ಒಂದು ಕಡೆಗಾಯಿತು ಅಂತ ಹೇಳಿದ್ರೆ, ಮಕ್ಕಳಿಗೆ ಬಹಳಷ್ಟು ಭಯ, ಕೋಪ, ಉದ್ವೇಗಗಳನ್ನು ಮನೆಗೆ ತೆಗೆದುಕೊಂಡು ಬಂದು ಆ ಒಂದು ಪರಿಸ್ಥಿತಿಯನ್ನು ಪೇರೆಂಟ್ಸು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ತಾ ಇರಲ್ಲ. ಸೊ ಹೀಗಾಗಿ ಇದಕ್ಕೆ ಏನು ಉಪಾಯ ಅಂತ ಹೇಳಿದ್ರೆ, Home schooling ಮಾಡುವಂತಹ ಒಂದು ಪ್ರಕ್ರಿಯೆಯನ್ನ ಬಹಳಷ್ಟು ಪೇರೆಂಟ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ನಿಮಗೂ ಇದರ ಬಗ್ಗಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಂಟರ್ನೆಟ್ ಮೇಲೆ ಬಹಳಷ್ಟು ಮಾಹಿತಿ ಇದೆ. ಇದರಲ್ಲಿ ಮುಖ್ಯವಾಗಿ ಕನ್ಸಿಡರ್ ಮಾಡಬೇಕಾಗಿದ್ದು ಮಗುವಿನ ಒಂದು ಒಪ್ಪಿಗೆ ಮತ್ತು ತಂದೆ ತಾಯಿಗಳು ಶಿಕ್ಷಿತರಿರಬೇಕು. ಸೊ ಇವು ಎರಡು ಕಂಡೀಷನ್ ಅಪ್ಲೈ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಹೋಮ್ ಸ್ಕೂಲಿಂಗನ್ನು ನಿಮ್ಮ ಮಗುವಿಗೆ ಮನೆಯಲ್ಲಿ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ Home schooling ಮಾಡಿದ್ರೆ ಅದರ ಒಂದು ಪರಿಣಾಮ ಮಗುವಿನ ಮಾನಸಿಕ ಮನಸ್ಸಿನ ಮೇಲೆ ಮತ್ತು ದೇಹದ ಮೇಲೆ ಹೇಗಾಗುತ್ತೆ ಅಂತ, ಅದಕ್ಕೆ ಬಹಳಷ್ಟು ಸಮಯ ಸಿಕ್ಕುತ್ತೆ ಆಟ ಆಡಲಿಕ್ಕೆ. ಆದರೆ ಇದರಲ್ಲಿ ಮಗುವಿನ ಜವಾಬ್ದಾರಿ, ತಂದೆ ತಾಯಿಗಳ ಜವಾಬ್ದಾರಿ ಬಹಳಷ್ಟು ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈ Home schooling ಮಾಡಿದಂತಹ ವ್ಯಕ್ತಿಗಳು ಬಹಳಷ್ಟು ಉನ್ನತವಾದ ಒಂದು ಶೈಕ್ಷಣಿಕ ಉನ್ನತವಾದ ಒಂದು ಶೈಕ್ಷಣಿಕ ಮಟ್ಟವನ್ನು ಮುಟ್ತಾರೆ ಮತ್ತು ಒಳ್ಳೆಯ ಪ್ರಜೆ ಆಗ್ತಾರೆ ಅಂತ ಈಗ ತಿಳಿದು ಬಂದಿದೆ ಸ್ನೇಹಿತರೆ. ಸೊ ಹೀಗಾಗಿ ಹೋಮ್ ಸ್ಕೂಲಿಂಗ್ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಗಳನ್ನ ಒಂದಿಷ್ಟು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ನಿಮಗೇನಾದ್ರು ಹೋಮ್ ಸ್ಕೂಲಿಂಗ್ ಬಗ್ಗೆ ಇಷ್ಟ ಇತ್ತು, ನೀವು ನಿಮ್ಮ ಮಗುವಿಗೆ ಹೋಮ್ ಸ್ಕೂಲಿಂಗ್ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಈ ಹೋಮ್ ಸ್ಕೂಲಿಂಗ್ ಮಾಡುವಂತಹ ಒಂದಿಷ್ಟು ಪೇರೆಂಟ್ಸ್ಗಳನ್ನ ಭೇಟಿಯಾಗಿ ವಿಡಿಯೋಗಳನ್ನು ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ಆ ಪೇರೆಂಟ್ಸ್ ಆಗಿದ್ದರು ಅಂತ ಹೇಳಿದ್ರೆ ದಯವಿಟ್ಟು ನೀವು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಒಂದು ಗ್ರೂಪ್ನ ಜಾಯಿನ್ ಆಗಿ ಅಂತ ನನಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈಗ ಹೋಮ್ ಸ್ಕೂಲಿಂಗ್ ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ಅನ್ನೋದು ಒಂದು ಕಡೆ ಆಯಿತು ಅಂತ ಹೇಳಿದ್ರೆ, ಮಗುವಿನ ಬೆಳವಣಿಗೆಗೆ ಹೇಗೆ ನಾವು ಸ್ಪಂದಿಸಬಹುದು, ಅದರ ಒಂದು ಸರ್ವಾಂಗೀಣ ಬೆಳವಣಿಗೆಯನ್ನು ಹೇಗೆ ಮಾಡಬಹುದು ಹೋಮ್ ಸ್ಕೂಲಿಂಗಿಂದ ಅನ್ನುವ ಒಂದು ಸದುದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಏಳು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.